ಮೇಲೆ ಒಂದು ಕಣ್ಣು ಇಟ್ಟಿದ್ದೀನಿ ಇವನ ಮೇಲೆ. ನನಗೆ ಯಾಕನ ಅನುಮಾನ, ಯಾಕಂದರೆ ಸಂಜು ಅವಾಗ ಮಾತಾಡಿಸ್ತಿದ್ದ ಸೆನಕ್ಕಿದ್ದ ಇವನ ಜೊತೆಗೆ, ಇವಾಗ ಮಾತಾಡ್ಸಲ್ವಲ್ಲ, ಅದಕ್ಕೆ ಏನೋ ಕಿಣಕಿ ತಪತಿ ಮಾಡ್ತಾ ಇದ್ದಾನೆ. ಮಾತಾಡ್ಸಲ್ವಲ್ಲ ಅವನು, ಅದಕ್ಕೆ ಆ ಹೆಸ್ರು ಅಳಿಸ್ಬೇಕಾಗಿತ್ತು ಅತ್ಲಾಗೆ. ಸುಮ್ಮನೆ ಹೋಗು, ಏನೂ ಆಗಲಿಲ್ಲ, ನಾವು ಅಂದ್ಕೊಂಡಿದ್ದೆ ಒಂದು, ಆಗಿದ್ದೆ ಒಂದು, ಸುಮ್ಮನೆ ಎಲ್ಲನ ಅಳಿಸ್ಬಿಡು. ಮಗಳ ಅಂತ ಫೋನ್ ಇಲ್ಲ ಏನಿಲ್ಲ. ಹಾಂ, ಮಾತಾಡ್ತಾ ಇದ್ದಾರೆ ಆತನ ರೆಕಾರ್ಡ್ ಮಾಡ್ಕ್ಯವನ ಅಂತ ಅನ್ಕೊಂಡ್ರೆ ಫೋನ್ ಇಲ್ವಲ್ಲ, ಹೆಂಗೆ ಮಾಡೋಣ? ಹಾಂ, ಹೋಗಿ ತಗೊಂಬರೋಣ ಅಂದರೆ ಇವಾಗ ಒಟ್ಟು ಸರ್ಸರ ಅಂಬುತ್ತು. ನಾನು ಇವಾಗ ಎದ್ದರೆ ಗಿಡಗಳೆಲ್ಲ ಸರ್ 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 ಅಂತವೆ. ಅವಾಗ ಸದ್ಯಕ್ಕೆ ಏನು ಮಾತಾಡ್ತಾರೆ ಕೇಳಿಸ್ಕೊಂತೀನಿ, ಫೋನ್ ಇಲ್ಲ. ಹ್ಞೂ, ಅದೃಷ್ಟಮ್ನ ಅಲ್ಲಿ ತಕೊಯೋಳೆ ಇಲ್ಲ. ಅಲ್ಲಿ ಕ್ರಾಸ್ ಮಾಡಕ್ಕೆ ಬಂದವ್ರು, ಕರ್ಬೂಜದ ಕ್ರಾಸ್ ಮಾಡಕ್ಕೆ ಬಂದವ್ರೆ, ಕ್ರಾಸ್ ಮಾಡಕ್ಕೆ ಹೋಗ್ಯವಳೆ. ಹೆಂಗೆ ಮಾಡೋಣ ನೋಡೋಣ. ಅದೇ ಯಾತ ಮಾತಾಡ್ತಾರೆ ಕೇಳಿಸ್ಕೊಂಬ ಫಸ್ಟು, ಆಮೇಲೆ ವಿಷಯ ಗೊತ್ತಾದ್ಮೇಲೆ ಮಾತಾಡ್ತೀನಿ. ಹಾಂ, ಈಗ ಮಾತಾಡಲ್ಲ.
ಏ ಬಿಡು, ಅವರೇ ತಲೆ ಕೆಡಿಸ್ಕೊಂಬಲ್ಲ ಮೇಲೆ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಇದ್ರೂ ಇಲ್ಲ, ನಾವು ಅದನ್ನು ಇವಾಗ ತಗೊಂಬಂದೆಲ್ಲ ಕೆಡಿಸ್ತೀನಿ ಅಂದ್ರೆ ಅರ್ಧ ಲೀಟ್ರ್ ಬಣ್ಣ ಬೇಕು. ತಿರ್ಗಿ ಇನ್ನು ಯಾಕೆ ಕೊಟ್ಟು ಅತ್ಲಾಗೆ? ಬಿಡು, ಹಂಗೆ ಇದ್ರೂ ಇರುತ್ತೆ. ಅವರೇ ಸುಮ್ಮನೆ ಇದ್ದಾರೆ ಅಂದಮೇಲೆ ನಾವ್ಯಾಕೆ?
ಎಲ್ಲ ಚೆನ್ನಾಗಿದ್ದಾರೆ ಕಣಣ್ಣ. ಇಲ್ಲಿ ನೋಡಿಲಿ, ಯಾರು ಇವಾಗ ಜಗಳ ಆಡೋರಿಲ್ಲ, ಕಿತ್ತಾಡೋರಿಲ್ಲ. ಮೊದಲು ಯಾವ ರೀತಿ ಇದ್ದ ಅದೇ ರೀತಿ ಇದ್ದಾರೆ. ನಾವೇನೋ ಆಗುತ್ತೆ ಅಂತ ಅನ್ಕೊಂಡ್ವಿ, ಆದರೆ ಅದೇನೂ ಆಗಂಗೆ ಇಲ್ಲ ಕಣ. ನನಗಂತೂ ನೋಡಿ ಹೊಟ್ಟೆ ಉರಿತೈತೆ. ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ಕೊಳೋ ಹತ್ರ ಆತ್ರೆಲ್ಲ ನಾನು ಬ್ಯಾಟ್ರಿ ಬೇರೆ ಹಾಕ್ತೆ, ನೀನು ಬೆಳೆ ಕತ್ಲಾಗೆಲ್ಲ ಬರ್ದೆ. ಏ ಹೋಗು. ಹ್ಞೂ, ಬ್ಯಾಟ್ರಿ ಬೇರೆ ಹಾಕ್ಕೊಂಡು ಊಟ ನಿದ್ದುಗಟ್ಕೊಂಡು ಬರ್ದಂಗಾತು, ಯಾವುದು ಪ್ರಯೋಜನ ಆಗಲಿಲ್ಲ. ಸುಮ್ಮನೆ ಸುಮ್ಮನೆ ಬರ್ದಂಗೆ ಆಯ್ತಲ್ಲಪ್ಪ ಅಂತ ಅನ್ನಿಸ್ತೈತೆ ಕಣ ಅಣ್ಣ ನನಗೆ.
ಏ ಇವಾಗ ಏನೋ ಸ್ವಲ್ಪ ದಿನ ಚೆನ್ನಾಗಿದ್ದಾರೆ ಅಷ್ಟೇ. ಇವಾಗ ತಲೆ ಕೆಡಿಸ್ಕೋಬಾರ್ದು ಅಂತದ್ಕೆಲ್ಲ ನಂಬ ಅದಕ್ಕೆ ಚಾಲೆಂಜಾಗಿ ತಗೊಂಡಂಗೆ ಐದಾರು ಅಷ್ಟೇ ನೋಡು. ಇನ್ನೊಂದು 2 ದಿನ ಅದೇ ಒಂದು ದೊಡ್ಡ ಮ್ಯಾಟ್ರ್ ಆಗುತ್ತೆ. ಇನ್ನು ನೋಡು, ಇನ್ನು ಸ್ವಲ್ಪ ದಿನ.
ಏಳು ಬೇರೆ ಬಂದ್ಲು ಮಾರಮ್ಮ, ನಾನು ಕಾಣ್ತೀನ ಏನ? ಇಲ್ಲ ಇಲ್ಲ ಇಲ್ಲ, ಮರ ಅಡ್ಡ ಐತಿ. ಹ್ಞೂ, ಮರ ಅಡ್ಡ ಐತಿ, ಮರ ಅಡ್ಡ ಐತಿ. ಇಲ್ಲಾಗೆ ಬಾಗ್ಲ ಅಡ್ಡದಂಗೆ ಆಗುತ್ತಿದ್ದು ಗೇಟ್ ಅಂತದ. ಹ್ಞೂ, ಯಾತ ಮಾತಾಡ್ತಾಳ ಅವಳು ಬಂದ್ಲು. ಪಾಪ ಅದ್ರ ಸುದ್ದಿನ ನೀವು ಮಾತಾಡಬೇಡ್ರಿ ಅಂತ ಹೇಳ್ತೀನಿ, ಮಾತಾಡ್ತೀರಾ. ಅದ್ರ ಬಗ್ಗೆ ಬಿಟ್ಟಾಕ್ಬಿಡ್ರಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬೇಡ್ರಿ. ಬರ್ತಿದ್ದಾತು ಎಲ್ಲ ಆಯ್ತು, ಯಾಕೆ ನೀವು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ತೀರಿ ಹೇಳು? ಆಮೇಲೆ ಯಾರನ್ನ ಕೇಳಿಸ್ಕೊಂಡು ಓಡ್ತಂದ್ರೆ ತಪ್ಪತ್ರ ಯಾಕಪ್ಪ ಎಲ್ಲೂ ಮಾತಾಡಬೇಡ್ರಿ, ಒಂಜಿಲಿ ತಗಾಗಲಿ ಆತ ಯಾರ ತಗಾಗಲಿ ಯಾರ ತಗ ಮಾತಾಡಬೇಡ್ರಿ ಅಂತ ಹೇಳ್ತೀನಿ, ನೀನು ಕೇಳೋದೇ ಇಲ್ಲ. ಏ ಹೋಗು, ನೀವು ಅದ್ರ ಸುದ್ದಿನೇ ಮಾತಾಡಬೇಡ್ರಿ ಅಂತ ಹೇಳ್ತೀನಿ ನಾನು. ಸುಮ್ಮನಿರ್ರಿ ಅಂದ್ರೆ ಕೇಳಲ್ಲಪ್ಪ ನೀವು ಹೇಳತ್ಲಾಗೆ ಏನು ಇದನ್ನು ಮಾಡ್ತೀರಾ? ಮಮ್ಮಿ ಮಮ್ಮಿ ಹಂಗಲ್ಲ ಮಮ್ಮಿ, ಅದೇನಂದರೆ ಇವಾಗ ನಾನು ಏನು ಸುಮ್ಮನೆ ಹಿಂಗೆ ಟೈಮ್ ಪಾಸ್ಗೆ ಮಾತಾಡ್ತಿದ್ವಿ, ಅದು ಹಂಗೆ ಐತಲ್ಲ ಹೆಸರು ಬಳಸೋಣ ಅಂತ ಅಂದ ನಮ್ಮ ಅಣ್ಣಯ್ಯ. ಅಲ್ಲ ನಂಗಂದು ಎಳ್ಸೋಣ ಅಂತ, ಅದಕ್ಕೆ ಏನು ಬೇಡ ಅಂತ ಹೇಳ್ತಾ ಇದ್ದಾನೆ ಅಣ್ಣಯ್ಯ. ಏನು ಅಳ್ಸೋದು ಬೇಡ, ಏನು ಬೇಡ, ಹಂಗೆ ಇರಲಿ, ಇನ್ನು ಸ್ವಲ್ಪ ದಿನ ಅದು ನೋಡಿ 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 ಅವ್ರಿಗೇನೆ ಬೇಜಾರಾಗುತ್ತೆ, ಅವಾಗ ಅವರೇ ಅಳಿಸ್ತಾರೆ ಅಂತ ಹೇಳ್ತಾ ಇದ್ದ. ಹ್ಞೂ, ನಾವೇ ರಾತ್ರಿ ಎಲ್ಲ ಅಳ್ಸೋಣ ಅಂತ ಅಂದ್ಕೊಂಡ್ವಿ. ಅಳ್ಸೋದು ಬೇಡ, ಬಡ್ಕೊಂಬೋದು ಬೇಡ, ಅದ್ರ ಸುದ್ದಿನೇ ಮಾತಾಡಬೇಡ್ರಿ ಅಂತ ಹೇಳಲ್ವಿ. ಹೇಳತ್ಲಾಗೆ ನೀವೊಂದಪ್ಪ ಸ್ವಾಮಿ ಮಾತಾಡಬೇಡ್ರಿ ಕಣಪ್ಪ, ಒಂದು ಈಟ್ ಗೊತ್ತಾದ್ರೆ ಸಾಕು ಅವ್ರಿಗೆ. ಒಂದು ಈಟ್ ಯಾರನ್ನ ಕೇಳಿಸ್ಕೊಂಡಿರ್ತಾ ಸಾಕಿ ನಾಗಮ್ಮನಂತಾರೆ ಯಾರಂತ ಹಣ ಸುಚ್ಚಿ ಬಿಡ್ತಾರೆ. ಹ್ಞೂ, ಇಲ್ಲದ್ದೆಲ್ಲನ ಹೆಂಗೆ ಹೇಳ್ತಾರೆ ಗೊತ್ತೇ, ತಗೊಂಡೋಗಿ ಎಲ್ಲನ ಇವರೇ ಮಾಡಿದ್ದು ಇವರೇ ಮಟ್ಟಿದ್ದು ಅಂತ. ಒಟ್ಟು ಯಾಕೆ ಈಗ ನಮ್ಮ ಕಂಡ್ರು ಕಂಡಂಗಿರ್ಬೇಕು, ಹಂಗಿರ್ಬೇಕು ಇವಾಗಿನ ಕಾಲ.
ನಾವು ಒಬ್ರು ತಾಗ ಹೇಳ್ಬೋದು, ಅಂಜಲಿ ತಾರು ತಾಗ ಹೇಳಿರೋದೇ. ಅವ್ರ ಬದಲೇ ಅವ್ರ ಬಾಯಿ ಸುಮ್ಮನೆ ಇರಲ್ಲ. ಅಂಜಲಿ ತಾರು ಅವರಿಬ್ಬರು ಬಾಯಿ ಬಡ್ಕ್ಯಾರು. ಹೇಳಿ ಹೇಳಿ ಸಾಕಾಗುತ್ತೆ ನಾನು ನಿಮಗೆ. ಅವ್ರ ತಾಗ ಯಾಕೆಲ್ಲ ಹೇಳಕ್ಕೆ ಹೋದ್ರೆ ನೀವು? ನೀವಿಬ್ಬರು ತಿಗ ತೆಪ್ಪ ನನ್ನ ತಾವು ಹೇಳ್ಬಾರ್ದಾಗಿತ್ತು. ನೀವು ಹಂಗೆ ಮಾಡ್ಬೇಕು, ಯಾತನ ಮಾಡಾರು ನೀವಿಬ್ಬರು ಹಂಗೆ ಮಾಡಬೇಕು. ನಿಮ್ಮಿಬ್ರಿಗೆ ಗೊತ್ತರೆ ಮೂರನೇರಿಗೆ ಗೊತ್ತಾಗಬಾರ್ದು, ಹಂಗೆ ಮಾಡ್ಬೇಕು. ನನಗೂ ಸಮೇತ ಹೇಳ್ಬಾರ್ದು ನೀವು. ಹಂಗೆ ಮಾಡಿದ್ರೆ ಕಣಲ್ಲ ಪಾಪ. ಇಲ್ಲ ಅಂದರೆ ಕಂಡು ಹಿಡ್ದು ಬಿಡ್ತಾರೆ. ಎಲ್ಲನ ಮಾತಾಡೋದೆಲ್ಲ ಯಾರನ್ನ ಕೇಳಿಸ್ಕೊ ಬಿಡ್ತಾರೆ. ಮೊದಲೇ ಜನಗಳು ಅಲ್ಲಿ ಇಲ್ಲಿ ಓಡಾಡೋದು ಜಾಸ್ತಿ, ಗಾಡಿಗಳಿಗೆಲ್ಲ ಕಿವಿ ಇರ್ತಾವೆ ಇವಾಗಿನ ಕಾಲದಾಗೆ. ಅಂತಂದ್ರೆ ನೀವು ಹೀಗೆ ಬಿದ್ದ ನನ್ನ ಮಗನೇ ಬರ್ದಿರೋದು, ಇವನೇ ಬರ್ದಿರೋದು. ಇದು ತಡಿಯಲ್ಲ ನಮ್ಮ ಗುಂಡಪ್ಪ ಕೇಳಿ ಸರಿಯಾಗಿ ಇಕ್ಕಿಸ್ತೀನಿ, ತಡಿಯಲ್ಲ ಅಪ್ಪಾರ ನನ್ನ ಮಗನೇ.
ಸರಿ ಆಯ್ತು ಹೇಳಿ ಬಿಡಮ್ಮ, ಮಾತಾಡಲ್ಲ. ಏನೋ ಮಾತಾಡಿದ್ವಿ, ಎಷ್ಟೇ ಮಾತಾಡಬೇಡ ಅಂದ್ರೂ ಏನಾದರೂ ಒಂದು ಟಾಪಿಕ್ ತಗೊಳ್ಳೋಣ ಅಮ್ಮಂಗೆ ಅವತ್ತು ಬೇಜಾರಲ್ಲ, ಏನು ಮಾಡೋಣ ಏನು ಎತ್ತ ಯಾಕೆ ಮಾತಾಡೋಣ ಅನ್ನಿಸ್ತಾ ಇರುತ್ತೆ.
ಯಾತನ ಬದುಕು ಮಾಡ್ರಿ. ಹಾಂ, ಹಂಗಾದ್ರೆ ಬೈಗಾಗುತ್ತೆ, ಬೆಳಕರಿಯುತ್ತೆ. ಸುಮ್ಮನೆ ಕುತ್ಕೊಂಡಿದ್ರೆ ಈಗ ಇಂಥವೇ ಬರೋದು ತಲಿಯಕ್ಕೆ. ಅಯ್ಯೋ ಬಿಡಮ್ಮ, ನೀನು ಯಾಕೆ ಹಂಗಾಡ್ತೀಯ? ಮೊನ್ನೇನು ಬೆಂಗ್ಳೂರಿಗೆ ಹೋಗಿ ದುಡ್ಕೊಂಡ್ ಬಂದಿದ್ದೀವಿ. ಏನು ಹಂಗೇನೆ ನಾವೇನು ಮೊನ್ನೇನು ಬಂದು ಏನು ನೀನಮ್ಮ ಹೇಳತ್ಲಾಗೆ. ಅಲ್ಲ, ಬೆಂಗ್ಳೂರಿಗೆ ಹೋದ್ರೂ 1 ರೂಪಾಯಿ ಹಿಂದಕ್ಕೆ ಹಾಕ್ಲಿಲ್ಲ, ಮುಂದಕ್ಕೆ ತೆಗಿಲಿಲ್ಲಪ್ಪ ನೀವು. ಯಾಕೆ 1 ರೂಪಾಯಿ ದುಡ್ಡು ಕುಡಿಕೊಂಬರ್ಲಿಲ್ಲ. ನಮ್ಮ ಅಮ್ಮಣಿ ನನ್ನ ಮಗ ದುಡಿತಾರೆ ಬೆಂಗಳೂರ, ದುಡಿತಾರೆ ದುಡಿತಾರೆ ಅಂತ ಬರೀ ನಾನು ಅಂದ್ಕೊಂಡಿರೋದು ಅಷ್ಟೇ. ಏನು ತಲಕ್ಕೊಂದು 50-50 ಸಾವಿರ ಇಕ್ಕೇಣ ಇದ್ರೆ ಅಷ್ಟೇನೆ.
50,000ನೇ ಆಗಲಿ ಯಾರು ಕೊಡ್ತಾರೆ ಹೇಳು? ಯಾರು ಕೊಡಲ್ಲ. ನೀನು 50,000 ಅಂತ 50 ಪೈಸೆನೂ ಕೊಡಲ್ಲ. 50,000 ಆದರೂ ದುಡ್ಡು ಇಟ್ಕೊಂಡಿದ್ದೀವಲ್ಲ ನಾವಿವತ್ತು, ನಾವೇ ಗ್ರೇಟು. ಗಳ್ಳೆಗೆ 50,000 ದುಡ್ಡು ಇಕ್ಕೊಂಬಂದೇನೆ ದೊಡ್ಡ ವಿಷಯ ಗೊತ್ತಾ? ನಿನ್ಗೇನು ಗೊತ್ತು ಅಲ್ಲಿ ಬೆಂಗಳೂರಲ್ಲಿ ಎಷ್ಟು ಕಷ್ಟ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ನಾವು ಹಾಕೊಂಬೋದು, ಯಾವ ಕಾಂಚಿ ಪಿಂಚಿ ಬಟ್ಟೆಗಳೆಲ್ಲ ಹಾಕಲ್ಲ ನಾವೆಲ್ಲ. ಲೋಕಲ್ ಬಟ್ಟೆಗಳೆಲ್ಲ ಯಾವ ಹಾಕಲ್ಲ, ಎಲ್ಲ ಬ್ರ್ಯಾಂಡೆಡ್ಡು. ಬ್ರ್ಯಾಂಡೆಡ್ ಬಟ್ಟೆಗಳಿಗೆಲ್ಲ ಜಾಸ್ತಿ ದುಡ್ಡಾಗುತ್ತೆ ಕಣಮ್ಮ. ನಾವು ಇವಾಗ ದುಡಿಯೋದನ್ನ ತಗೊಳ್ಳೋಂಥ ಬಟ್ಟೆಗಳಿಗೆ ಜಾಸ್ತಿ ದುಡ್ಡು.
ನಿಮ್ಮ ಅಮ್ಮಗೆ ಏನು ಗೊತ್ತು? ಅದೇ ಹಳೆ ಸೀರೆ, ಅದೇ ಜಾಕೆಟು. ನಮ್ಗೆ ಆ ಥರ ಎಲ್ಲ ಹಾಕೊಳಕ್ಕಾಗಲ್ಲ ಕಣಮ್ಮ. ನಾನು ನಮ್ಮಣ್ಣ ಯಾವಾಗಲೂ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಹಾಕೊಂಡು ಅಭ್ಯಾಸ. ನಾವು ಯಾವಾಗಲೂ ನಾವು ಅಂಥವು ಕಾಂಚಿ ಪಿಂಚಿ ಬಟ್ಟೆಗಳೆಲ್ಲ ಹಾಕೋದಿಲ್ಲ. ಅವೆಲ್ಲ ಕಾಂಚಿ ಪಿಂಚಿ ಎಲ್ಲ ನಮ್ಗೆ ಇಡ್ಸೋದಿಲ್ಲ. ಆ ಥರ ಬಟ್ಟೆಗಳೆಲ್ಲ ಹಾಕೋಬೇಕಂತಂದರೆ ನನಗೆ ಇಡ್ಸೋದಿಲ್ಲ. ಅದೆಲ್ಲ ನನಗೆ ಸರಿ ಇರೋದಿಲ್ಲ. ನಮ್ಗೆ ಏನಿದ್ರು ನಾವೆಲ್ಲ ಬ್ರ್ಯಾಂಡೆಡ್ ಚೆನ್ನಾಗಿರೋ ಅಂಥದ್ದು ಹಾಕೊಂಡು ಅಲ್ಲೇ ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ನಾನು ಏನಿಲ್ಲ ನೋಡು, ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಆಗೈತಾ? ಇವಾಗ ನಾನು ಎಷ್ಟು ಕಷ್ಟ ಬಿದ್ದು ನಾವು ಎಲ್ಲ ದುಡ್ದು ಬಟ್ಟೆಗಳೆಲ್ಲ ಎಂತೆಂಥ ತೊಗೊಂಡಿದ್ದೀವಿ. ಹಾಕೊಳ್ಳೋ ಬಟ್ಟೆ, ಚಪ್ಪಲಿ ಈ ಥರಕ್ಕೆ ಇವಾಗಿನ ಕಾಲದ ಬೆಲೆ ಕಣಮ್ಮ. ನೀನು ಸುಮ್ಮನಿರು, ಏನು ತಲೆ ಕೆಡಿಸ್ಕೊಂತೀಯ? ಸರಿ ಆಯ್ತು ಹೇಳಮ್ಮ, ಅದ್ರ ಸುದ್ದಿ ಮಾತ್ರ ನೀವು ಮಾತಾಡಬೇಡ್ರಿ ನೋಡಿ, ಹೇಳಿರ್ತೀನಿ. ಅದ್ರ ಬಗ್ಗೆನೇ ನೀವು ಮಾತಾಡಬೇಡ್ರಿ. ಸರಿ ಆಯ್ತು ಹೇಳಮ್ಮ, ಮಾತಾಡಲ್ಲ ಹೋಗು. ಹೇಳಿದ್ರೆ ಕೇಳೋದೇ ಇಲ್ಲ ಹೊಸ್ಪಟ್ಟೆ ಹೇಳಿದ್ರು. ಅಮ್ಮಿಗಂತೂ ಅದೇ ಪಿಕ್ಕು. ಅದ್ರ ಸುದ್ದಿನೇ ಬೇಡ ಕಣೋ ಅಣ್ಣ, ಅದ್ರ ಸುದ್ದಿ ಮಾತಾಡೋದೇ ಬೇಡ. ನಾವು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನಂಗಿರ್ಬೇಕು. ಹೇಳಿ ಮಾರಿ ಹೆಂಗೆ ಹೇಳ್ಕೊಟ್ಟು ಹೋಗ್ತಾಳೆ ಅವ್ರ ಹುಡುಗರಿಗೆ. ಭಾರಿ ಇದ್ದಾಳೆ. ಹಾಂ, ಅಲ್ಲ ನೋಡಿ ಎಷ್ಟು ಇರಬೇಡ ನೋಡಿ ಇವಳು. ಬಿಲಾಲಿ ಬಿಲಾಲಿ ಹೆಂಗ್ಸಿವಳು. ಹಾಂ, ಮಾತಾಡಬೇಡ್ರಿ ಹಂಗೆ ಹಿಂಗೆ ಅಂತ ಹೇಳ್ಕೊಟ್ಟು ಹೋಗ್ತಾ ಇದ್ದಾಳೆ.
ಎಂತಾಳೆ ಕೇಳು.
ಬಿಡು, ಅದ್ರ ಮ್ಯಾಟ್ರೇ ಬೇಡ. ಯಾಕೆ ಅಮ್ಮ ಬೈತೈತೆ, ತಿರ್ಗಿ ಯಾರನ್ನ ಕೇಳಿಸ್ಕೊಂಡ್ರೆ ತಗೊಂಡೋಗಿ ಹೇಳೋದು, ಅವ್ರು ಹಂಗೆ ಹಿಂಗೆ ಅಂತ ಒಟ್ಟು ಮಾತಾಡ್ತಾರೆ ಅಂತ ಅಮ್ಮಗೆ ಒಂದು ಸ್ವಲ್ಪ ಭಯ ಅಷ್ಟೇ. ನಾನೇನು ಅದ್ರ ಕಮಲ ಏನು ಮಾಡಿದ್ರು ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಅದ್ರ ಬಗ್ಗೆ ನಾನು ಚಿಂತೆನೇ ಮಾಡೋಕ್ಕೆ ಹೋಗಲ್ಲ. ಆದ್ರೂ ಯಾಕೆ ಸುಮ್ಮನೆ ಅಂತ ಅನ್ಸುತ್ತೆ ಅಷ್ಟೇ. ಕಿರಿಕ್ ಬೇಡ, ಯಾಕೆ ಅಷ್ಟು ಕಾಂಟ್ರವರ್ಸಿ ಮಾಡ್ಕೊಳ್ಳೋದು ಅಂತ ಅಷ್ಟೇ ನಮ್ಮಮ್ಮ ಅಭಿಪ್ರಾಯ ಹಂಗೆ. ಯಾಕೆ ಸುಮ್ಮನೆ ಯಾಕೆ ನಾನು ಮಾತಾಡೋದು, ಓಟ್ ಸವಾಸಲ್ಲ ಅಂತ.
ಹ್ಞೂ, ಇವಾಗ ಏನಾದರೂ ಮಾತಾಡೋದು, ಅವ್ರೊಂದು ಮಾತಾಡೋದು, ನಾವೊಂದು ಮಾತಾಡೋದು, ಸುಮ್ಮನೆ ಎಲ್ಲ ಕಿರಿಕಾಗ್ತವೆ ಅಂತ ಅಮ್ಮ ಅದಕ್ಕೆ ಅದು ಸುದ್ದಿನೇ ಮಾತಾಡಬೇಡ್ರಿ ಅಂತ ಹೇಳ್ತೈತಿ. ತಾರಕ ಅಂಜಲಿ ಅಕ್ಕನ ಬಾಯಿನೂ ಹಂಗೆ ಸುಮ್ಮನೆ ಇರೋದಿಲ್ಲ. ಎಲ್ಲ ನಾವು ಹೋಗಿತ್ತಾಗೆಲ್ಲ ಮಾತಾಡ್ಬಿಡ್ತಾರೆ ಸಡನ್ನಾಗಿ. ಅವರೇ ಅಂತೆ ಬರೆದಿದ್ದು, ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಡ್ತಾರೆ. ನಮ್ಮ ಮೇಲೆ ಸ್ವಲ್ಪನೂ ಡೌಟ್ ಬಂದಿಲ್ಲ ಅವ್ರಿಗೆ. ಡೌಟ್ ಬಂದಿರೋದು ಇವಾಗ ತಾರು ಅಕ್ಕ ಅಂಜಲಿ ಅಕ್ಕನ ಮೇಲೆ, ಅವ್ರ ಮೇಲೆ ಅವ್ರಿಗೆ ಡೌಟ್ ಬಂದಿರೋದು.
ಹ್ಞೂ, ಮತ್ತು ಎಲ್ಲ ಅವ್ರ ಮೇಲೆ ಡೌಟ್. ಯಾಕಂತಂದರೆ ಅವರು ಎಲ್ಲ ಕೆಲಸ ಮಾಡಿ ಸಿಕ್ಕಾಕೊಂಡವ್ರೆ, ಅವರೇ ಮಾಡಿರೋದು, ಅವ್ರ ಮೇಲೆ ದ್ವೇಷ ಇರೋದು. ನಮಗೆ ಊರಾಗೆಲ್ಲ ಹಂಗೆ ಮಾತಾಡೋರು. ನಿನ್ನೆ ನಾನು ಎಲ್ಲ ಕೇಳಿಸ್ಕೊಂಡೆ ಅಲ್ಲಿ, ನೋಡು ಆ ಹುಡುಗಿನೇನೆ ಎಲ್ಲ ಮಾಡೈತಿ ಹಂಗೆ. ಹಾಂ, ಯಾರೋ ಮಾಡೇವ್ರಿ, ಆ ತಾರಮ್ಮನೇ ಮಾಡೈತಿ ಎಲ್ಲ, ತಾರಮ್ಮನೇ ಅಂಜಲಿ ಅಮ್ಮ ಇಬ್ರಾಗೊಬ್ರು ಮಾಡೇವ್ರಿ, ಯಾರು ಆಗ್ದಿಲ್ದ ಅಂತೇಳಿ ಹಿಂಗೆ ಮಾತಾಡೋರು.
ಹ್ಞೂ, ಮತ್ತು ಅವ್ರ ಮೇಲೆ ಮಾತಾಡೋದು ನಾನು ನೋಡಿದ್ದೀನಿ ನಾಳೇನೆ. ಹೆಂಗಸ್ರೆಲ್ಲ ನಾಗಮಂಟಿನ ಹಂಗೆ ಅಂತಿತ್ತು. ಹ್ಞೂ, ಅವಳೇ ಅವರೇ ಮಾಡಿರೋದು ಇನ್ಯಾರೋ ಮಾಡಿಲ್ಲ ನೋಡಿ, ಇಂಥ ಮಾಡಬಾರ್ದು ಹಂಗೆ ಹಿಂಗೆ ಅಂತ ಅಂತಿತ್ತು. ಹ್ಞೂ, ನಾಗಮಂಟಿಗೂ ಅವ್ರ ಮೇಲೇ ಸಿಟ್ಟು, ಸರಿ ಸರಿಯಾಗಿ ಬೈತಂತೆ, ಇಂಥವು ಯಾರು ಮಾಡಬೇಕು ಯಾಕೆ ಏನು ಅಂತ ಬೈಕೊಂಡು ಓಡಾಡ್ತಂತೆ. ಹ್ಞೂ, ನಿನ್ನೆ ಸಾಗ್ಲಲ್ಲ.
ಏನೋ ಅದೇನಾಗುತ್ತೋ ನೋಡೋಣ ತಡಿ, ಅದೇನೇನು ಮಾಡಿ ದಬಾಕ್ತಾರೆ ಅಂತ.
ನಾವು ಚೆನ್ನಾಗಿರೋದು ನೋಡೇ ಹೊಟ್ಟೆ ಉರ್ಕೊಂತಾರೆ ಅವರೆಲ್ಲ. ನಾವೆಲ್ಲ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡು ಚೆನ್ನಾಗಿದ್ದೀವಲ್ಲ, ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳ್ತಾರೆ. ಹ್ಞೂ, ಭಾಳ ಅಂದರೆ ಭಾಳ ಹೊಟ್ಟೆ ಉರ್ಕೊಬಿಡ್ತಾರೆ ಯಪ್ಪ ಅಂಥ ಜನ. ಇವಾಗಿನ ಜನ ಹೊಟ್ಟೆ ಉರ್ಕೊಳ್ಳೋರು ಜಾಸ್ತಿ ಜನ, ನಮ್ಮನ್ನು ನೋಡಿ ಸಹಿಸ್ಕೊಳ್ದಿಲ್ದಂಥ ಜನ ಜಾಸ್ತಿ. ನೋಡೋದ್ರಲ್ಲ ವೀಕ್ಷಕರೇ, ಸಿಗೆ ಬಿದ್ದರು ನನ್ನ ಕೈಗೆ. ಗೊತ್ತಾಗಿಲ್ಲ ಯಾರು ಏನು ಎತ್ತ ಅಂತ. ಬೆಳಗ್ಗೆಯಿಂದ ಕಂಡು ಹಿಡಿಲೇಬೇಕು, ಅವ್ರು ಮಾತಾಡೋದೆಲ್ಲ ಅಬ್ಸರ್ವ್ ಮಾಡಲೇಬೇಕು ಅಂತೇಳಿ ಬಂದೆ. ಈಗ ಮಾತಾಡ್ತಾ ಬಂದ್ರ ಇಬ್ರು ಅಣ್ಣ ತಂಗಿ ಇಬ್ರು. ಅದಕ್ಕೆ ನಾನು ಹಿಂದೆನೇ ಬಂದೆ. ಹಿಂದೆನೇ ಬಂದಿದ್ದಕ್ಕೆ ಇಲ್ಲಿ ನಾನು ಮನೆ ಕೂತ್ಕೊಂಡು ಕೇಳಿಸ್ಕೊಬಿಟ್ಟೆ ಅವ್ರು ಮಾತಾಡೋದ, ಅವನೇ ಮಾಡಿರೋದು. ನನ್ನ ಫೋನು ತಂದಿಲ್ಲ ಏನಿಲ್ಲ ಅಂತ, ಫೋನು ಇಲ್ಲ ರೆಕಾರ್ಡ್ ಮಾಡ್ಕೊಂಬ ಅಂತಂದರೆ ಅದೃಷ್ಟ ಮಾಡ್ದಿತ್ತು ಹೊಲ್ತಕ್ಕೆ ತಗೊಂಡೋಳೆ. ಯಾರ್ದು ಋತಮ್ಮ ಕೇಳೋಣಂದ್ರೆ ಅವಳು ಬಾಕ್ಲಿಕ್ಕೇನು ಮನೆ ಕೆಮ್ತಾಳೆ ಋತಮ್ಮ ಪಾಪ, ಅವಳಿಗೂ ಸಾಕಾಗಿರುತ್ತೆ, ಹುಡುಗರನ್ನ ಕಳಿಸಿ ಬಾಕ್ಲಿಕ್ಕೇನು ಮನೆ ಕೆಮ್ತಾಳೆ. ಅದಕ್ಕೆ ಇವಾಗ ನಾನು ಫೋನ್ ರೆಕಾರ್ಡ್ ಮಾಡ್ಕೊಂಬಕ್ಕೂ ಇಲ್ಲ ಏನಿಲ್ಲ. ಅದಕ್ಕೆ ಇವಾಗ ಒಟ್ಟಿನಲ್ಲಿ ಸಿಗ ಬಿದ್ದವರಲ್ಲ, ಹಾಂ, ಮುಂದೆ ಅದು ಮಾಡಿಸ್ತೀವಿ, ನಮಗೆ ಗೊತ್ತೈತೆ. ಅವ್ರು ಒಪ್ಕೊಂಬಿಲ್ಲ ಅಂದ್ರೆ ಏನು ಮಾಡ್ಬೇಕು ಅದು ಮಾಡಿದ್ರೆ ಆಯ್ತು ಅಷ್ಟೇ. ಆಮೇಲೆ ನೋಡ್ತಾ ಇರಿ, ನಿನ್ನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.